ಹೆಲೋ ಎವ್ರಿಒನ್, ಇವತ್ತು ನಾವು ಜಿ ಡಿ ಎಸ್ ರಿಸಲ್ಟ್ನ ಯಾವ ರೀತಿ ನೋಡಬೇಕು ಅಂತ ನೋಡೋಣ. ಗೂಗಲಲ್ಲಿ ಹೋಗ್ಬಿಟ್ಟು ಗ್ರಾಮೀಣ ಸೇವಕ್ ಡಾಕಾ ಡಾಟ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ. ಫಸ್ಟು ಮೇಲೆ ಸ್ಕ್ರೋಲ್ ಮಾಡ್ತಾ ಹೋದಂತೆ ಅಲ್ಲಿ India Post G D S online ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಏನು ಕಾಣಿಸುತ್ತೆ ನೋಡಿ ಅಲ್ಲಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಜಿ ಡಿ ಎಸ್ ಆನ್ಲೈನ್ ಅಂತ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ಶೆಡ್ಯೂಲ್ ಜುಲೈ ಅಂತ ಇದೆಯಲ್ಲ, two thousand twenty four short listed, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಅಲ್ಲಿ ಕರ್ನಾಟಕ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಲಿಸ್ಟು ಡೌನ್ಲೋಡ್ ಆಗತ್ತೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಡೌನ್ಲೋಡ್ ಆಗೇನಂತ ತೋರಿಸ್ತಿದೆ. ನೀವು ಫಸ್ಟ್ ಟೈಮ್ ಡೌನ್ಲೋಡ್ ಮಾಡ್ತಿದ್ರೆ ಡೌನ್ಲೋಡ್ ಅಂತ ತೋರಿಸುತ್ತೆ. ಡೌನ್ಲೋಡ್ ಅಂತ ಕೊಟ್ಟಿದ್ಮೇಲೆ ಲಿಸ್ಟು ಬರುತ್ತೆ, ಚೆಕ್ ಮಾಡಿ. ಯಾರ್ಯಾರು ಸೆಲೆಕ್ಷನ್ ಆಗಿದ್ದಾರೆ ಕಂಗ್ರ್ಯಾಚುಲೇಷನ್, ಯಾರಾಗಿಲ್ಲ ಮುಂದಿನ ಲಿಸ್ಟ್ಗಾಗಿ ಕಾಯಿರಿ. ಮುಂದಿನ ಲಿಸ್ಟ್ ಚೆಕ್ ಮಾಡಬೇಕಾದ್ರೆ ಇದೇ ಸ್ಟೆಪ್ನ ಫಾಲೋ ಮಾಡಿ. Thank you. ನಮ್ಮ ಚಾನೆ ಇದೇ ರೀತಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಲಿಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.